ಇಪ್ಪತ್ತೈದನೇ ತಾರೀಕು ಒಂದು ಬೃಹತ್ ಹೋರಾಟಕ್ಕೆ ಇವತ್ತು ರೈತರ ಜೊತೆಯಲ್ಲಿ ಜನತಾದಳ ಪಕ್ಷ ಇದ್ದೇವೆ ಅಂತಕ್ಕಂಥದ್ದು, ಜೊತೆಯಲ್ಲಿ ಸರ್ಕಾರ ಇವತ್ತೇನು ರೈತ ವಿರೋಧಿ ನೀತಿಗಳು ಧೋರಣೆಯನ್ನ ತೋರಿಸ್ತಾ ಇದ್ದಾರೆ, ಇದರ ವಿರುದ್ಧವಾಗಿ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥದಕ್ಕೆ ಇಪ್ಪತ್ತೈದನೇ ತಾರೀಕು ಇದೇ ತಿಂಗಳು ಕರೆಯನ್ನ ಕೊಟ್ಟಿದ್ದೇವೆ. ಈಗಲೂ ಕೂಡ because ಇದು ಸ್ಟೇಟ್ ಇಶ್ಯೂ ಆಗಿದೆ. Because ನಿಮಗೆ ಗೊತ್ತಿದೆ, ತುಂಗಭದ್ರಾ ಡ್ಯಾಮ್ ಅಲ್ಲಿ ಅರವತ್ತೈದು ಪರ್ಸೆಂಟು ಹತ್ತತ್ರ ನೂರ ಮೂವತ್ನಾಲ್ಕರಿಂದ ನೂರ ಮೂವತ್ತೈದು ಟಿ ಎಂ ಸಿವರೆಗೂ ನಮ್ಗೆ ಅಲೋಕೇಶನ್ ಆಗಿದೆ ಅರವತ್ತೈದು ಪರ್ಸೆಂಟು. ಇನ್ ಮಿಕ್ಕಂಥದ್ದು ತೆಲಂಗಾಣ ರಾಜ್ಯಕ್ಕೆ ಮತ್ತೆ ಆಂಧ್ರಾಗೆ ಮೂವತ್ತೈದು ಪರ್ಸೆಂಟ್ ಹೋಗುತ್ತೆ. ಅಲ್ಲೂ ಕೂಡ ಇವತ್ತು ನವೀಲಿ ಡ್ಯಾಮ್ ಬಗ್ಗೆನೂ ಕೂಡ ಚರ್ಚೆಗಳು ಸಾಕಷ್ಟು ನಡೀತಾ ಇದೆ. ಅದು ಹತ್ತತ್ರ ಒಂದು ಹದಿನೈದು ಸಾವಿರದ ಆರ್ನೂರು ಕೋಟಿ ರೂಪಾಯಿ ಏನೋ ಆ ಡ್ಯಾಮ್ ಕಟ್ಟಲಿಕ್ಕೆ ಆಗ್ತದೆ ಅಂತಕ್ಕಂಥದ್ದೇನು ಚರ್ಚೆ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರ ನಾನು ಮಾತಾಡಿದ್ದೀನಿ. ಈಗ ಆಂಧ್ರದ ಮುಖ್ಯಮಂತ್ರಿಗಳು ಎನ್ ಡಿ ಎ ಪಾರ್ಟ್ನರ್ ಇದ್ದಾರೆ, ತೆಲಂಗಾಣ ಮುಖ್ಯಮಂತ್ರಿಗಳು ಕಾಂಗ್ರೆಸ್ನವರೇ ಇದ್ದಾರೆ ಸ್ವತಃ. ಅವ್ರದ್ದು ಮೂವತ್ತೈದು ಪರ್ಸೆಂಟ್ ವಾಟರ್ ಶೇರ್ ಇದೆ, ನಮ್ದು ಅರವತ್ತೈದು ಪರ್ಸೆಂಟ್ ಇದೆ. ಕೂತ್ಕೊಂಡು ಚರ್ಚೆ ಮಾಡಲಿ. ನಾವು ಬೇಕಾದ್ರೆ ಆಂಧ್ರದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಮಾತಾಡಿ ಕುಮಾರಣ್ಣ ಅವ್ರ ಕಡೆಯಿಂದ ಒಂದು ನಿಯೋಗ ಹೋಗಿ ಒಪ್ಪಿಸ್ತೀವಿ. ಇದು ಅವರು ಕೂಡ ಮಾಡಲಿ. ಒಟ್ಟಾರೆಯಾಗಿ ಆ ಡ್ಯಾಮ್ ಕಟ್ತಕ್ಕಂಥದ್ದಾದಾಗ ಮತ್ತೆ ಆ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ರೈತರಿಗೆ ಇವತ್ತೇನು ಈಗ ಮೊನ್ನೆನೂ ಎರಡು ಮೂರು ತಿಂಗಳಿಂದ ದೊಡ್ಡ ಮಟ್ಟದಲ್ಲಿ ಮಳೆ ಬಂದಾಗ ಬೆಳೆಗಳೆಲ್ಲ ಹಾನಿ ಆಯಿತು. ಹಾನಿಯಾದಂಥ ಪ್ರದೇಶಗಳಿಗೆ ಜನತಾದಳ ಪಕ್ಷ ನಾವು ಭೇಟಿಯನ್ನ ಕೊಟ್ಟು ಅಲ್ಲಿ ಹೆಕ್ಟೇರ್ ಜಮೀನಿಗೆ ಕನಿಷ್ಠ ಪಕ್ಷ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ನೀವು ಘೋಷಣೆ ಮಾಡಿ ಕೊಡಬೇಕು ಅಂತಕ್ಕಂಥದ್ದನ್ನ ಒತ್ತಾಯ ಮಾಡಿದ್ವಿ. ಆಮೇಲೆ ಮುಖ್ಯಮಂತ್ರಿಗಳು ಅಲ್ಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು ಅಂದ್ಬಿಟ್ಟು ಖರ್ಗೆ ಅವರ ಸುಪುತ್ರರು ಕರ್ಕೊಂಡೋಗಿ ಅವ್ರನ್ನ ಅಲ್ಲಿ ಭೇಟಿನೂ ಮಾಡಿಸಿದ್ರು. ಒಂದ್ ಕಡೆ ಎಲ್ಲ ಹೋಗಿದ್ರು ನಾವು ಬಂದು ಹೋದ್ಮೇಲೆ. ಬಟ್ ಇಲ್ಲಿವರೆಗೂ ಕೂಡ ಸಕಾರಾತ್ಮಕವಾಗಿ ಅವ್ರು ಏನೋ ಒಂದು ಘೋಷಣೆಯನ್ನ ಮಾಡಿದ್ರು, ಇದು ರೈತರಿಗೆ ಒಂದು ಸ್ಪಂದನೆ ಸಿಕ್ಕಿಲ್ಲ ರಾಜ್ಯ ಸರ್ಕಾರದ ಕಡೆಯಿಂದ. ಸೊ ಇವೆಲ್ಲ ಖಂಡಿಸಿ ಒಂದು ರೈತರ ಪರವಾಗಿ ಸದಾಕಾಲ ನಮ್ಮ ಪಾರ್ಟಿ ನಿಂತ್ಕೊಂಡಿದೆ. ಇಂಥ ಒಂದು ಸಂಕಷ್ಟ ಕಾಲದಲ್ಲೂ ಕೂಡ ನಾವು ನಿಂತ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ನಮ್ಮ ಧರ್ಮ, ಅದನ್ನು ನಾವು ನಿರ್ವಹಿಸ್ತೇವೆ. ಮೂವತ್ ಮೂವತ್ತ್ ಮೂರು ಕ್ರಸ್ಟ್ ಗೇಟ್ಗಳಿದೆ ಟೋಟಲಿ. ಮೂವತ್ತ್ ಮೂರರಲ್ಲಿ ಇವತ್ತು ಹದಿನಾರಿಂದ ಹದಿನೇಳು ಕ್ರಸ್ಟ್ ಗೇಟ್ಗಳು ಇವತ್ತು ಆಪರೇಷನ್ಸ್ ಲೆವೆಲಲ್ಲೇ ಇಲ್ಲ. ಅದು ಸಮಸ್ಯೆ ನಮ್ಗೆ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಖಂಡಿತವಾಗ್ಲೂ ನೋಡಿ, ಇದು ಎಪ್ಪತ್ತೊಂದು ವರ್ಷ ಆಗಿದೆ ಸರ್. ನಾನು ಅದಕ್ಕೆ ಪ್ರಾರಂಭಿಕವಾಗಿ ನಾನು ಮಾತಾಡ್ಬೇಕಾದ್ರೆ ಹೇಳಿದೆ, ಎಪ್ಪತ್ತೊಂದು ವರ್ಷ ಆಗಿದೆ ಡ್ಯಾಮ್ ಕಟ್ಟಿ, ಏನ್ ನಿನ್ನೆ ಮೊನ್ನೆ ಕಟ್ಟಿರ್ತಕ್ಕಂಥದ್ದಲ್ಲ ಅದು. ಬಟ್ ಇದೆಲ್ಲ ಕೂಡ ಅಡ್ರೆಸ್ ಆಗಬೇಕು ಇಮಿಡಿಯೇಟ್ಲಿ. ಪ್ಲಸ್ ಇವಾಗ ಅದು ಯಾರೋ ಕಾಂಟ್ರಾಕ್ಟ್ರು ಟೆಂಡರ್ ತಗೊಂಡು ಅವರೆಲ್ಲ ಕೆಲಸ ಮಾಡಿರೋ ಅಂಥವ್ರಿಗೆ ಅವ್ರ ಬಿಲ್ ಏನು ಇವತ್ತು ಹತ್ತತ್ತು ಕೋಟಿ ರೂಪಾಯಿ ಅವ್ರು ಖರ್ಚು ಮಾಡಿ ಮಾಡಿರ್ತಾರೆ, ಗೇಟ್ ಮಾಡಿರ್ತಾರೆ. ಅವ್ರಿಗೆ ಇವತ್ತು ಅವ್ರಿಗೆ ಇಮಿಡಿಯೇಟ್ ಆಗಿ ಬಿಲ್ ಕ್ಲಿಯರೆನ್ಸ್ ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಮುಂದೇನಾಗಬೇಕು ಅವ್ರ ಕೈಲಿ ಮಾಡಿಸ್ಬೇಕಲ್ವಾ ಸರ್ಕಾರ. ಸರ್, ಈಗ ಒಂದು ನೂರ ಮೂವತ್ನಾಲ್ಕು ಟಿ ಟಿ ಎಂ ಸಿಯಲ್ಲಿ ಕೆಳಗಡೆ ಹೂಳು ಶೇಖರಣೆ ಆಗಿದೆ, ಅಂದ್ರೆ ಸಿಲ್ಟ್ ಅಕ್ಯುಮುಲೇಷನ್ ಆಗಿದೆ. ಸೊ ಅದ್ರ ಬಗ್ಗೆನೂ ನಾವು ಗಮನ ಕೊಡಬೇಕು. ಯಾಕೆಂದ್ರೆ ಹತ್ತತ್ರ twenty seven to thirty two T M C ಅಷ್ಟು ನಿಮಗೆ ಸಿಲ್ಟ್ ಅಕ್ಯುಮುಲೇಷನ್ ಆಗಿದೆ. ಅದ್ರ ಮೇಲ್ಗಡೆ ನಮ್ಗೆ ಇನ್ನೇನೇ ಇದ್ರು ನಮ್ಗೆ ಒಂದು ಎಪ್ಪತ್ತೈದು ಟಿ ಎಂ ಸಿನೋ, ಎಪ್ಪತ್ತು ಟಿ ಎಂ ಸಿನೋ, ಎಪ್ಪತ್ತೊಂಬತ್ತು ಟಿ ಎಂ ಸಿನೋ ಇದೆ. ಸೊ ಈಗ ಈ these all issues has to be addressed. ಇವಾಗ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಕೂತ್ಕೊಂಡು ಅಡ್ರೆಸ್ ಮಾಡ್ಬೇಕು ಸರ್ ಇದು, ಅಥವಾ ಒಂದು ಕೆಲಸ ಮಾಡಬೇಕು. ಈಗ ಈ ಮೂರು ಪಕ್ಷದಿಂದ ಕೆಲವೊಂದಷ್ಟು ನಾಯಕರುಗಳನ್ನ ಕರೆದು ಅವ್ರ ಜೊತೆ ಕೂತು ಒಂದು ಸಮಾಲೋಚನೆ ಮಾಡಿ, ಈಗ ಯಾರ್ಯಾರ ಅಭಿಪ್ರಾಯ ಯಾಕೆಂದ್ರೆ ಅನುಭವಿಗಳು ಎಲ್ಲ ಪಾರ್ಟಿನಲ್ಲೂ ಅನುಭವಿಗಳಿದ್ದಾರೆ, ಆ ಅನುಭವನ ಪಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಒಟ್ಟಾರೆಯಾಗಿ ಸರ್ ಇಲ್ಲಿ ನಾವೇನು ರಾಜಕಾರಣ ಮಾಡೋದು ಬಿಡೋದು ಅದೆಲ್ಲ ಸೆಕೆಂಡ್ರಿ. ಬಟ್ ಇವತ್ತು to be very frank and honest, Kalyana Karnataka ಭಾಗದಲ್ಲಿ ರೈತರುಗಳು ಮಳೆ ಧಾರಾಕಾರವಾಗಿ ಸುರಿದಾಗ್ಲೂ ಕೂಡ ಅವರು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಈ ಎರಡನೇ ಬೆಳೆಗೆ ನೀರು ಬಿಡ್ತಾ ಇಲ್ಲ ಅನ್ನೋ ಪಾಯಿಂಟಲ್ಲೂ ಅನುಭವಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ಸಫರರ್ಸ್ ಬಂದು ಕಲ್ಯಾಣ ಕರ್ನಾಟಕ ರೈತರು. ಒಟ್ಟಾರೆಯಾಗಿ ಇವತ್ತು ತಾವು ಕೇಳಿದ ಪ್ರಶ್ನೆಗೆ ಸರ್ ಇವತ್ತು ನಾನು ಹೇಳುವಂಥದ್ದಿಷ್ಟೇ, ಒಂದು ನಮ್ಮ ಪಾರ್ಟಿ ಬಿಜೆಪಿ ಪಾರ್ಟಿ ಜೊತೆನಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ನಾಯಕರುಗಳು ಕೂತು ಒಂದು ಚರ್ಚೆ ಮಾಡಿ ಯಾವ ರೀತಿ ಇದನ್ನ ಬಗೆಹರಿಸ್ಬೋದು ಅನ್ನೋದು ಕೂಡ ಬಹುಶಃ ಇದು ಒಂದು ಸಭೆ ಕರೆದ್ರೆ ಒಳ್ಳೇದು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಈಗ ಬೆಳೆ ಪರಿಹಾರ ತಾತ್ಕಾಲಿಕವಾಗಿ ತಕ್ಷಣ ಒಂದು ಟೆಂ ಟೆಂಪ್ರವರಿ ರಿಲೀಫ್ಗೋಸ್ಕರ ಹೆಕ್ಟೇರ್ ಜಮೀನ್ಗೆ ಒಂದು ಐವತ್ತು ಸಾವಿರ ರೂಪಾಯಿ ಘೋಷಣೆ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಸೂಕ್ತ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಇದು ತಾತ್ಕಾಲಿಕವಾಗಿ. ಆದ್ರೆ ಮತ್ತೆ ಅವರು ಮುಂದೆ ಬೆಳೆ ಬೆಳೆದ್ರೇನೆ ತಾನೇ ಇವತ್ತು ರೈತರು ಇವತ್ತು ಮುಂದೆ ಜೀವನ ಮಾಡ್ಲಿಕ್ಕಾಗೋದು. ಸೊ ಆ ದೃಷ್ಟಿಯಿಂದ ಇದನ್ನ ಪರ್ಮನೆಂಟ್ ಆಗಿ ಅವ್ರನ್ನ ಯಾವ ರೀತಿ ನೀವು ಅಡ್ರೆಸ್ ಮಾಡ್ಬೋದು ರೈತರ ಇಶ್ಯೂನ ಮಾಡ್ತಕ್ಕಂಥದ್ದು ಸೂಕ್ತ. ಒಟ್ನಲ್ಲಿ ಎರಡನೇ ಬೆಳೆಗೆ ಇವತ್ತು ರೈತರೆಲ್ಲ ಒತ್ತಾಯ ಮಾಡ್ತಾ ಇದ್ದಾರೆ, ನೀರ್ ಬಿಡಿ ನೀರ್ ಬಿಡಿ ಅಂತ. ಈ ವಿಚಾರವಾಗಿ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು, ಬಿಡ್ತಕ್ಕಂಥದ್ದು ಸೂಕ್ತ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.